ಪ್ರತಿಭಾ ಕಾರಂಜಿಯ ಪ್ರಬಂಧ ಸ್ಪರ್ಧೆ. ಪ್ರಬಂಧದ ವಿಷಯ ಶಾಲಾವನ ಹಾಗೂ ಕೈತೋಟ. P T K nature is our real teacher ಎನ್ನುವ ಮಾತಿದೆ. ಅದರಂತೆ ಮಕ್ಕಳಿಗೆ ಶಿಕ್ಷಣ ನೀಡುವಲ್ಲಿ ಕೇವಲ ಶಾಲೆಯ ಪಾಠಗಳು ಸಾಕಾಗುವುದಿಲ್ಲ. ಪ್ರಕೃತಿಯೊಂದಿಗೆ ತಾಳ್ಮೆಯಿಂದ ಬೆರೆತು ಬದುಕನ್ನು ಕಲಿಯಬೇಕು. ವಿದ್ಯಾರ್ಥಿಗಳಿಗೆ ಪ್ರತಿನಿತ್ಯ ಮುಖಾಮುಖಿಯಾಗುವ ಶಾಲಾ ವಾತಾವರಣವು ಪ್ರಕೃತಿಯ ಒಂದು ಭಾಗ. ಇದು ವಿದ್ಯಾರ್ಥಿಗಳ ಪರಿಪೂರ್ಣ ಬೆಳವಣಿಗೆಗೆ ಅಗತ್ಯವಾಗಿದೆ. ಹಾಗಾಗಿ ಶಾಲಾವನ ಹಾಗೂ ಕೈತೋಟಗಳು ಇದಕ್ಕೆ ಅತ್ಯುತ್ತಮ ಮಾದರಿಯಾಗಿವೆ. ಇವುಗಳ ಬಗ್ಗೆ ವಿವರವಾಗಿ ಈಗ ನೋಡೋಣ. ಪ್ರಬಂಧದ ಸಾರಲೇಖ. ಶಾಲಾವನ ಎಂದರೇನು? ಶಾಲಾವನದ ಮಹತ್ವ. ಕೈತೋಟ ಎಂದರೇನು? ಕೈತೋಟದ ಮಹತ್ವ. ವಿದ್ಯಾರ್ಥಿಗಳ ಪಾತ್ರ. ವಿಷಯ ವಿವರಣೆ. ಶಾಲಾ ವಾತಾವರಣವು ಶಾಲಾವನ ಹಾಗೂ ಕೈತೋಟಗಳಿಂದ ಸಂಗಮವಾಗಿದ್ದು ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಬಹುಮುಖ್ಯವಾಗಿದೆ. ಶಾಲಾವನ ಎಂದರೇನು? ಶಾಲಾವನ ಎಂದರೆ ಶಾಲೆಯ ಆವರಣದಲ್ಲಿ ಬೆಳೆದಿರುವ ಒಂದು ಪುಟ್ಟ ಅರಣ್ಯದಂತಹ ಪ್ರದೇಶ. ಇಲ್ಲಿ ಮಧ್ಯಮ ಗಾತ್ರದ ಬಗೆ ಬಗೆಯ ಮರಗಳು, ಪೊದೆಗಳು, ಹೂವಿನ ಗಿಡಗಳು ಮತ್ತು ಔಷಧೀಯ ಸಸ್ಯಗಳನ್ನು ನೆಡಲಾಗುತ್ತದೆ. ಈ ವನವು ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ತಾಣವಾಗಿಯೂ ಕಾರ್ಯನಿರ್ವಹಿಸುತ್ತದೆ. ಶಾಲಾವನವನ್ನು ನಿರ್ಮಿಸುವುದು ಪರಿಸರಕ್ಕೆ ನಾವು ನೀಡುವ ದೊಡ್ಡ ಕೊಡುಗೆ. ಶಾಲಾವನದ ಮಹತ್ವ. ಶಾಲಾವನ ನಮಗೆ ಉತ್ತಮ ಹವಾಮಾನವನ್ನು ಒದಗಿಸುತ್ತದೆ, ನಿಸರ್ಗದ ಸೌಂದರ್ಯವನ್ನು ಪರಿಚಯಿಸುತ್ತದೆ, ಪರಿಸರ ಸಂರಕ್ಷಣೆಗಾಗಿ ಪ್ರೇರಣೆ ನೀಡುತ್ತದೆ. ಇದರಿಂದ ವಿದ್ಯಾರ್ಥಿಗಳು ಗಿಡಮರಗಳನ್ನು ಕಾಪಾಡುವ ಜವಾಬ್ದಾರಿಯನ್ನು ಕಲಿಯುತ್ತಾರೆ. ಶಾಲಾ ದಿನಗಳಲ್ಲಿ ನಾವು ಶಾಲಾವನಕ್ಕೆ ಹೋಗಿ ಹಸಿರು ಗಿಡಗಳ ಕುರಿತು ಅಧ್ಯಯನ ಮಾಡುತ್ತೇವೆ. ಕೈತೋಟ ಎಂದರೇನು? ಕೈತೋಟ ಎಂದರೆ ನಮ್ಮ ಶಾಲೆಯ ಆವರಣದಲ್ಲಿ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರ ಸಹಯೋಗದೊಂದಿಗೆ ಕೈಯಾರೆ ಬೆಳೆಸಿದ ತರಕಾರಿ, ಹಣ್ಣು, ಹೂವುಗಳ ತೋಟ. ನಾವು ಶಿಕ್ಷಕರ ಮಾರ್ಗದರ್ಶನದಲ್ಲಿ ಮಣ್ಣನ್ನು ಅಗೆದು ಬೀಜ ನೆಟ್ಟು ನೀರು ಹಾಕುತ್ತಾ ಗಿಡಗಳನ್ನು ಆರೈಕೆ ಮಾಡುತ್ತೇವೆ. ಕೈತೋಟದ ಮಹತ್ವ. ಕೈತೋಟವು ಕೇವಲ ಸಸ್ಯಗಳನ್ನು ಬೆಳೆಸಿ ಪ್ರಯೋಜನ ಪಡೆಯುವುದಲ್ಲ, ಅದರೊಟ್ಟಿಗೆ ನಮಗೆ ಆಹಾರ ಎಲ್ಲಿಂದ ಸಿಗುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಸಹಾಯಕ. ಗಿಡಗಳ ಬೆಳವಣಿಗೆಯ ಹಂತಗಳನ್ನು ಕಣ್ಣಾರೆ ಕಾಣಬಹುದು. ಇದರಿಂದ ನಾವು ಶ್ರಮದ ಮಹತ್ವ, ಸಹಕಾರ ಮತ್ತು ಸ್ವಾವಲಂಬನೆಯ ಮೌಲ್ಯಗಳನ್ನು ಕಲಿಯುತ್ತೇವೆ. ಕೈತೋಟದಲ್ಲಿ ಬೆಳೆದ ತರಕಾರಿಗಳನ್ನು ಮಧ್ಯಾಹ್ನದ ಬಿಸಿಯೂಟಕ್ಕೆ ಬಳಸುತ್ತೇವೆ. ಹಸಿರು ಪರಿಸರದಲ್ಲಿ ಕೆಲಸ ಮಾಡುವುದರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಇದರಿಂದ ನಮ್ಮ ಆರೋಗ್ಯವು ಉತ್ತಮಗೊಳ್ಳುತ್ತದೆ. ವಿದ್ಯೆ ಜೊತೆಗೆ ಜೀವನ ಕೌಶಲ್ಯಗಳ ಪ್ರಾಯೋಗಿಕ ಅಭ್ಯಾಸವೂ ಆಗುತ್ತದೆ. ವಿದ್ಯಾರ್ಥಿಗಳ ಪಾತ್ರ. ಶಾಲಾವನ ಹಾಗೂ ಕೈತೋಟವನ್ನು ಬೆಳೆಸುವಲ್ಲಿ ಶಿಕ್ಷಕರ ಮಾರ್ಗದರ್ಶನ ಎಷ್ಟು ಮುಖ್ಯವೋ, ವಿದ್ಯಾರ್ಥಿಗಳಾಗಿ ನಾವು ಅವರ ಮಾರ್ಗದರ್ಶನದ ಅಡಿಯಲ್ಲಿ ಬದ್ಧತೆಯಿಂದ ತೊಡಗಿಸಿಕೊಳ್ಳುವುದು ಮುಖ್ಯವಾಗುತ್ತದೆ. ವಿದ್ಯಾರ್ಥಿಗಳು ವಾರಕ್ಕೊಮ್ಮೆ ಅಥವಾ ಶಿಕ್ಷಕರು ನಿಗದಿಪಡಿಸಿದ ದಿನಗಳಂದು ಒಟ್ಟಾಗಿ ಸೇರಿ ಗಿಡಗಳಿಗೆ ನೀರು ಹಾಕುವುದು, ಕಳೆ ತೆಗೆಯುವುದು, ಗೊಬ್ಬರ ಹಾಕುವುದು, ಒಣಗಿದ ಗಿಡಗಳ ಬದಲಿಗೆ ಹೊಸ ಗಿಡಗಳನ್ನು ನೆಡುವುದು, ದನಗಳು ಬಾರದಂತೆ ಬೇಲಿ ಹಾಕುವುದು ಇನ್ನೂ ಮುಂತಾದ ಕೆಲಸಗಳನ್ನು ಮಾಡಬೇಕಾಗುತ್ತದೆ. ಇದು ಒಬ್ಬಿಬ್ಬರು ಒಂದು ದಿನದಲ್ಲಿ ಮಾಡಿ ಮುಗಿಸುವ ಕೆಲಸವಲ್ಲ. ಪ್ರತಿ ದಿವಸ, ಪ್ರತಿ ವಾರ ಪಾಳಿ ಹಾಕಿಕೊಂಡು ನಿರ್ವಹಣೆ ಮಾಡಬೇಕಾಗುತ್ತದೆ.
ಉಪಸಂಹಾರ: ಶಾಲಾವನ ಹಾಗೂ ಕೈತೋಟಗಳು ಶಾಲೆಗೆ ಸೌಂದರ್ಯವನ್ನು ನೀಡುವುದು ಮಾತ್ರವಲ್ಲದೆ ಮಕ್ಕಳಲ್ಲಿ ಪರಿಸರ ಪ್ರೀತಿ, ಶ್ರಮದಾನ ಹಾಗೂ ಶಿಕ್ಷಣದ ನೈತಿಕ ಮೌಲ್ಯಗಳನ್ನು ಮತ್ತು ಸಾಮಾಜಿಕ ಜವಾಬ್ದಾರಿಯನ್ನು ಕಲಿಸುತ್ತವೆ. ಇವುಗಳನ್ನು ನಮ್ಮ ಶಾಲೆಯ ಒಂದು ಅವಿಭಾಜ್ಯ ಅಂಗವನ್ನಾಗಿ ಮಾಡಿಕೊಂಡರೆ ನಾವು ಆರೋಗ್ಯಕರ ಮತ್ತು ಸುಸ್ಥಿರ ಭವಿಷ್ಯಕ್ಕೆ ಅಡಿಪಾಯ ಹಾಕಿದಂತೆ. ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಈ ಕಾರ್ಯದಲ್ಲಿ ಪಾಲ್ಗೊಂಡು ಪ್ರಕೃತಿಯೊಂದಿಗೆ ನಮ್ಮ ನಂಟನ್ನು ಗಟ್ಟಿಗೊಳಿಸೋಣ.